ವಾಕ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಒಳ್ಳೆ ಸಮಯದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಿಮ್ಮ ನಾಮ ಹೆಚ್ಚಿಸ್ತೇವೆ. ಸಮಯದಲ್ಲಿ ನಿಮ್ಮ ವಾಕ್ಯವನ್ನು ಕೇಳಲಿಕ್ಕೆ ಹೋಗ್ತಿರುವಾಗ ತಂದೆಯಾದ ದೇವರೇ, ನೀವು ತಾನೇ ಸ್ವಾಮಿ ಪರಿಶುದ್ಧಾತ್ಮನಿಂದ ನಮ್ಮನ್ನ ತುಂಬಿಸಿ ಅಪ್ಪ ದೇವರೇ, ವಾಕ್ಯಗಳನ್ನ ಕೇಳಿಸಿಕೊಳ್ಳುವಂತೆಯೂ ಅವುಗಳನ್ನ ದೇವರೇ ಅವುಗಳ ಪ್ರಾಮುಖ್ಯತೆಯನ್ನ ಅರಿತುಕೊಳ್ಳುವಂತೆಯೂ ಅವುಗಳನ್ನ ನಮ್ಮ ದೇವರೇ ಹೌದು ಸ್ವಾಮಿ ಹೃದಯದಲ್ಲಿ ಇಟ್ಟುಕೊಳ್ಳುವಂತೆಯೂ ದೇವರೇ ಕೇಳುವಂತ ವಾಕ್ಯಗಳನ್ನ ನಮ್ಮ ಒಡಂಬಡಿಕೆಯ ವಾಕ್ಯಗಳಾಗಿ ಅಪ್ಪ ದೇವರೇ ಹಿಡ್ಕೊಂಡು ಅವುಗಳಲ್ಲಿ ನಾವು ದೇವರೇ ಮುದ್ರೆಯಾಗಿ ಬೇರೂರಿ ಸ್ವಭಾವವಾಗಿ ನಾವು ಬದಲಾಗುವಂತೆ ಸಹಾಯ ಮಾಡ್ಬೇಕಾದ್ರೆ ನಾವು ಪ್ರಾರ್ಥಿಸ್ತೇವೆ. ಜಾಯ್ನ್ ಆಗಿರುವಂತ ಪ್ರತಿಯೊಬ್ಬನ ಮುಟ್ಟು ಸ್ವಾಮಿ ದೇವರೇ ಸ್ತೋತ್ರ. ಈ ಒಂದು ವಾಕ್ಯ ಭಾಗದ ಸಮಯದಲ್ಲಿ ನಿಮ್ಮ ಆತ್ಮನೇ ನಮಗೆ ಕಲಿಸಿಕೊಡುವನಾಗಿ ದೇವರೇ ಎಲ್ಲ ವಿಷಯಗಳನ್ನ ನೆನಪಿಗೆ ತರುವಂತೆಯೂ ಸಹಾಯ ಮಾಡಬೇಕಾಗಿ ಕ್ರಿಸ್ತನಾದ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬಿಡುತ್ತೇವೆ ತಂದೆಯ ದೇವರೇ, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಜಾಯ್ನ್ ಆಗಿರುವಂತಹ ಎಲ್ಲ ದೇವರ ಮಕ್ಕಳಿಗೆ ಕ್ರಿಸ್ತನಾದ ಯೇಸುವಿನ ಮೂಲಕ ವಂದಿಸ್ತೇನೆ. ಕಳೆದ ದಿನಗಳಲ್ಲಿ ನಾವು ಎರಡು ಅಧ್ಯಾಯಗಳನ್ನ ಕಲ್ತ್ವಿ. ಮೊದಲನೇದಾಗಿ ಯೇಸು ಕ್ರಿಸ್ತನು ಯಾರು ಎಂಬುದಾಗಿ ಕಲ್ತ್ವಿ. ಮತ್ತೆ ಎರಡನೇದಾಗಿ ಯೇಸು ಕ್ರಿಸ್ತನ ಹೆಸರು, ಅದರ ಅರ್ಥಗಳನ್ನ ನಾವು ನೋಡಿದ್ವಿ. ಮತ್ತೆ ಇವತ್ತು ಮೂರನೇದಾಗಿ ನಾವು ಯೇಸು ಕ್ರಿಸ್ತನ ಸಾರ್ವಜನಿಕ ಸೇವೆ ಮತ್ತು ಆ ಸಾರ್ವಜನಿಕ ಸೇವೆಯಲ್ಲಿ ಆ ಯೇಸು ಕ್ರಿಸ್ತನು ನಮಗೆ ಬೋಧಿಸಿದಂತಹ ಬೋಧನೆಗಳ ಕುರಿತಾಗಿ ಧ್ಯಾನಿಸೋಣ. ತುಂಬಾ ಮುಖ್ಯವಾದಂತಹ ಒಂದು ಪಾಠಗಳು ನಾವು ಕಲಿತಾ ಇರುವಂತದ್ದು ಬೈಬಲಿಂದ. ಹಾಗಾಗಿ ದಯಮಾಡಿ ಇವುಗಳ ಕಡೆ ಗಮನಿಸಿ. ಮೊದಲನೇದು ಯೇಸು ಕ್ರಿಸ್ತನು ಯಾರು ಅಂತ ನೋಡಿದ್ವಿ. ಎರಡನೇದಾಗಿ ಆ ಯೇಸು ಎಂಬ ಹೆಸರು ಏನು ನಮಗೆ ಕೊಡಲ್ಪಟ್ಟಿದೆ, ಅದೆಷ್ಟು ಪ್ರಾಮುಖ್ಯ. ಇಡೀ ಪ್ರಪಂಚದಲ್ಲಿ ಎಲ್ಲದಕ್ಕೂ ಹೆಸರುಗಳಿದೆ. ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿಯ ಮೇಲೆ ಇರುವಂತದ್ದು ನಕ್ಷತ್ರಗಳು, ಈ ಕಡೆ ಪ್ರಾಣಿ, ಪಕ್ಷಿ, ಮರ, ಗಿಡ, ಪ್ರತಿಯೊಂದಕ್ಕೂ ಹೆಸರಿದೆ. ಮನುಷ್ಯರು ಕೂಡ ಎಲ್ಲರಿಗೂ ಕೂಡ ಹೆಸರುಗಳು ಕೊಡಲ್ಪಟ್ಟಿದೆ. ಆದ್ರೆ ಯಾವ ಹೆಸರಿಗೂ ಇಲ್ದಿರುವಂತಹ ಶ್ರೇಷ್ಠತೆ, ಯಾವ ಹೆಸರಿಗೂ ಇಲ್ದಿರುವಂತಹ ಬಲ, ಯಾವ ಹೆಸರಿಗೂ ಇಲ್ದಿರುವಂತಹ ಅಭಿಷೇಕ ಆ ಯೇಸು ಎಂಬ ಹೆಸರಿಗೆ ಇರುವಂತದ್ದನ್ನ ನಾವು ನೋಡಿದ್ವಿ. ಮತ್ತೆ ಇವತ್ತು ಒಂದು 6 ವಿಷಯಗಳಿದೆ. ಎಷ್ಟಾಗುತ್ತೋ ಅಷ್ಟು ಇವತ್ತಿನ ಸಮಯದಲ್ಲಿ ನಾವು ನೋಡೋಣ. ಯೇಸು ಕ್ರಿಸ್ತನ ಸಾರ್ವಜನಿಕ ಸೇವೆಯಲ್ಲಿ ಅನೇಕ ವಿಷಯಗಳನ್ನ ಬೋಧನೆ ಮಾಡಿದ್ರು.
ಆತನ ಬೋಧನೆಗಳ ಬಗ್ಗೆ ನಾವು ನೋಡ್ತಾ ಇರೋದು. ಯೇಸು ಕ್ರಿಸ್ತನು ಮಾಡಿರುವಂತ ಕಾರ್ಯಗಳು ಅನೇಕ ಇದೆ. ಆತನು ಮಾಡಿದಂತ ಅದ್ಭುತ ಸ್ವಸ್ಥತೆಗಳು. ತುಂಬಾ ಜನ ಯೇಸು ಸ್ವಾಮಿ ಮಾಡಿರುವಂತ ಒಂದು ಸ್ವಸ್ಥತೆ, ಅದ್ಭುತ ಒಂದು ವಿಷಯನ ತಗೊಂಡು ಬೋಧನೆ ಮಾಡೋದು ತುಂಬಾ ಸುಲಭ, ಅಥವಾ ವಾಕ್ಯ ಕೊಡೋದು ತುಂಬಾ ಸುಲಭ. ಆದ್ರೆ ಯೇಸು ಕ್ರಿಸ್ತನು ಮಾಡಿರೋದನ್ನ ಹೇಳ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಆತನು ಏನನ್ನ ಬೋಧನೆ ಮಾಡಿದ್ರು ಅದನ್ನ ತಾನೇ ನಾವು ಹೆಚ್ಚು ಗಮನಿಸಬೇಕಾಗಿರೋದು. ಆತನು ಮಾಡಿರೋದನ್ನ ಹೇಳೋದಕ್ಕಿಂತ ಹೆಚ್ಚಾಗಿ ಆತನು ಯಾವ ವಿಷಯಗಳನ್ನ ಹೆಚ್ಚಾಗಿ ಪ್ರಸ್ತಾಪ ಮಾಡ್ತಾ ಇದ್ರು, ಹೋದ ಕಡೆಯಲ್ಲೆಲ್ಲ ಯಾವ್ದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಾ ಇದ್ರು ಅನ್ನೋದನ್ನ ನಾವು ಹಿಡ್ಕೋಬೇಕಾಗಿರೋದು, ಅದನ್ನೇ ನಾವು ಕೂಡ ಕಲಿಸ್ಬೇಕಾಗಿರೋದು. ಇಲ್ಲಿ ಪರಿಚಯದಲ್ಲಿ ನಾವು ನೋಡ್ತೀವಿ, ಯೇಸು ದೇವರ ಹೃದಯ, ಯೋಜನೆ, ಶಕ್ತಿ ಮತ್ತು ಪ್ರೀತಿಯನ್ನು ವಿವರಿಸಲು ಬಂದನೆಂಬುದಾಗಿ. ಯೇಸು ಕ್ರಿಸ್ತನ ಈ ಲೋಕಕ್ಕೆ ಏನಕ್ಕಾಗಿ ಬಂದರು? ಯೇಸು ಸ್ವತಃ ದೇವರಾಗಿದ್ದು ಆತನು ಈ ಲೋಕದಲ್ಲಿ ಮನುಷ್ಯನಾಗಿ ಬಂದದ್ದು. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ಯೇಸು ಕ್ರಿಸ್ತನು ಮನುಷ್ಯನಾಗಿ ಬಂದು ದೇವರಾಗ್ಲಿಲ್ಲ. ಈಗ ಎಷ್ಟೋ ಜನ ಮನುಷ್ಯರಾಗಿ ಹುಟ್ಟಿದವರು ದೇವರಾಗ್ಬಿಡ್ತಾ ಇದ್ದಾರೆ, ದೇವ್ರು ಅನ್ಸ್ಕೊಳ್ತಾ ಇದ್ದಾರೆ, ಸತ್ತ ಮೇಲೆ ಅವ್ರನ್ನ ದೇವ್ರು ಮಾಡ್ಬಿಡ್ತಾ ಇದ್ದಾರೆ, ದೇವಸ್ಥಾನಗಳನ್ನ ಕಟ್ಬಿಡ್ತಾ ಇದ್ದಾರೆ. ಆದ್ರೆ ಯೇಸು ಕ್ರಿಸ್ತನು ಮನುಷ್ಯನಾಗಿ ಹುಟ್ಟಿ ಸತ್ತ ಮೇಲೆ ಆತನು ಮೂರನೇ ದಿನ ಎದ್ದು ಬಂದು ಆತನು ದೇವ್ರು ಅನ್ಸ್ಕೊಳ್ತಾ ಇಲ್ಲ. ಯೇಸು ಈ ಲೋಕದಲ್ಲಿ ದೇವ್ರು ಅನ್ಸ್ಕೊಳಕ್ಕಲ್ಲ ಬಂದಿದ್ದು, ಆತನು ಬಂದಿದ್ದು ಮನುಷ್ಯನಾಗಿ ನಮಗೋಸ್ಕರ ಬಲಿಯಾಗೋದಕ್ಕೆ. ಆತನು ದೇವರೇ ಆಗಿದ್ರು, ಸ್ವತಃ ದೇವರಾಗಿದ್ದವರೇ ಮನುಷ್ಯನಾಗಿ ಬಂದಿದ್ದು. ಈ ಲೋಕದಲ್ಲಿ ಇರೋರೆಲ್ಲರೂ ಮನುಷ್ಯರೆಲ್ಲರೂ ದೇವರಾಗೋದಕ್ಕೆ ಪ್ರಯಾಸ ಪಡ್ತಾ ಇದ್ರೆ ದೇವರು ಮನುಷ್ಯನಾಗಿ ಲೋಕದಲ್ಲಿ ಬಂದರು. ಅದೇ ಎಲ್ಲರಿಗೂ ಇರೋದಕ್ಕೂ ಯೇಸುಗೂ ಇರುವಂತ ವ್ಯತ್ಯಾಸ. ಸೊ ಯೇಸು ಬಂದ ಉದ್ದೇಶ ದೇವರ ಹೃದಯ ಎಂಥದ್ದು ಅಂತ ಹೇಳಿ, ದೇವರ ಯೋಜನೆಗಳೇನು ಮನುಷ್ಯರ ಕುರಿತಾಗಿ, ದೇವರು ಎಷ್ಟು ಶಕ್ತಿವಂತ ಮತ್ತು ಆತನ ಪ್ರೀತಿ ಎಷ್ಟು ಶ್ರೇಷ್ಠವಾದದ್ದು, ಅಪಾರವಾದದ್ದು ಅನ್ನೋದನ್ನ ಈ ಲೋಕದಲ್ಲಿ ಬಂದು ಆತನು ವಿವರಿಸಲಿಕ್ಕೆ ಪ್ರಯತ್ನ ಮಾಡಿದನು. ಮತ್ತು ಆತನ ಕಾಳಜಿಗಳು ದೇವರ ಕಾಳಜಿಗಳಲ್ಲದೆ ಬೇರೆ ಏನೂ ಅಲ್ಲ. ಕಾಳಜಿ ಅಂದ್ರೆ ಏನು? ಆತನು ಯಾವ್ದ್ರ ಕುರಿತು ಹೆಚ್ಚು ಪ್ರಾಧಾನ್ಯ ಪಟ್ಟ, ಯಾವ್ದ್ರ ಕುರಿತು ಹೆಚ್ಚು ಕಾಳಜಿ ವಹಿಸ್ದ ಅಂದ್ರೆ ದೇವರು ಯಾವ್ದನ್ನ ಆಸೆ ಪಟ್ರು ಅದು ಅಂದ್ರೆ ಕಳೆದು ಹೋಗಿರುವಂತದ್ದನ್ನ ಹುಡುಕಿ ಬಂದಿದ್ದು ಆತನು. ಮತ್ತು ಆತನ ಪ್ರತಿಯೊಂದು ಹೆಜ್ಜೆಯು ದೇವರ ಯೋಜನೆ ಆಗಿತ್ತು ಅಂತ.
ಆತನು ಆತನ ನಾಮ ಮಹಿಮೆಗೋಸ್ಕರ ಬಂದಿಲ್ವಲ್ಲ, ಶಾರೀರಿಕವಾಗಿ ಬಂದದ್ದು ದೇವರಾಗಿ ಪ್ರಕಟಪಡಿಸ್ಕೊಳ್ಳೋದಕ್ಕೆ ಅಲ್ವಲ್ಲ. ಮನುಷ್ಯನಾಗಿ ಬಂದು ಆತನು ದೇವರು ನೇಮಿಸಿದಂತ ಕುರಿಮರಿಯಾಗಿ ರಕ್ತವನ್ನ ಸುರಿಸೋದಕ್ಕಾಗಿ, ಮನುಷ್ಯರ ಪಾಪ ಪರಿಹಾರಕ್ಕಾಗಿ ಬಲಿಯಾಗೋದಕ್ಕಾಗಿ ಆತನು ಬಂದಿದ್ದು. ಮತ್ತು ತನ್ನ ಸಾರ್ವಜನಿಕ ಸೇವೆಯ ಸಮಯದಲ್ಲಿ ಆತನು ಹಲವಾರು ವಿಷಯಗಳನ್ನ ಕಲಿಸಿರೋದನ್ನ ನಾವು ನೋಡ್ತೇವೆ. ಅನೇಕ ವಿಷಯಗಳ ಕುರಿತು ಮಾತನಾಡ್ತಾರೆ. ಎಲ್ಲಾ ವಿಷಯಗಳನ್ನ ಖಂಡಿತ ನಾವು ವಿವರವಾಗಿ ನೋಡೋದಕ್ಕೆ ಆಗೋದಿಲ್ಲ. ಆದರೆ ಅತ್ಯಂತ ಪ್ರಾಮುಖ್ಯವಾಗಿ ಹೆಚ್ಚಾಗಿ ದೇವರು ಮಾತನಾಡಿದ ಯಾವುದ್ರ ಬಗ್ಗೆ? ಮೊದಲನೇದಾಗಿ ರಕ್ಷಣೆ ಬಗ್ಗೆ ಮಾತನಾಡಿದ್ರು ಎಂಬುದಾಗಿ ನೋಡ್ತೇವೆ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದಿದ್ದೇ ನಮ್ಮನ್ನ ರಕ್ಷಿಸೋದಕ್ಕೆ. ಒಂದು ವಚನ ಓದೋಣ. ಯೋಹಾನ್ ಸುವಾರ್ತೆ 3ನೇ ಅಧ್ಯಾಯ 1-8. ನಮ್ಮ ಮಧ್ಯದಲ್ಲಿ ರೂಪ ಇದ್ದಾಳೆ, ಓದ್ತಾಳೆ.
ಫರಿಸಾಯರಲ್ಲಿ ಯೆಹೂದ್ಯರ ಹಿರೀಸಭೆಯವನಾದ ನಿಕೊದೇಮನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ರಾತ್ರಿಯಲ್ಲಿ ಯೇಸುವಿನ ಬಳಿಗೆ ಬಂದು ಆತನಿಗೆ, ಗುರುವೇ, ನೀನು ದೇವರ ಕಡೆಯಿಂದ ಬಂದ ಬೋಧಕನೆಂದು ಬಲ್ಲೆವು. ನೀನು ಮಾಡುವಂತ ಈ ಸೂಚಕ ಕಾರ್ಯಗಳನ್ನು ದೇವರ ಸಹಾಯವಿಲ್ಲದೆ ಮಾಡುವುದು ಯಾರಿಂದಲೂ ಆಗದು ಎಂದು ಹೇಳಿದನು. ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು ಅಂದನು. ನಿಕೊದೇಮನು ಆತನನ್ನು, ಮನುಷ್ಯನು ಮುದುಕನಾದ ಮೇಲೆ ಹುಟ್ಟುವುದು ಹೇಗೆ? ಅವನು ತನ್ನ ತಾಯಿಯ ಗರ್ಭದಲ್ಲಿ ತಿರುಗಿ ಸೇರಿ ಹುಟ್ಟುವುದಾದೀತೆ ಎಂದು ಕೇಳಿದನು. ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ನೀವು ಹೊಸದಾಗಿ ಹುಟ್ಟಬೇಕು ಎಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಗಾಳಿಯು ಮನಸ್ಸು ಬಂದ ಕಡೆ ಬೀಸುತ್ತದೆ, ಅದರ ಸಪ್ಪಳವನ್ನು ಕೇಳುತ್ತಿ, ಆದರೆ ಅದು ಎಲ್ಲಿಂದ ಬರುತ್ತದೋ ಎಲ್ಲಿಗೆ ಹೋಗುತ್ತದೋ ನಿನಗೆ ತಿಳಿಯದು. ಆತ್ಮನಿಂದ ಹುಟ್ಟಿದವರೆಲ್ಲರೂ ಅದರಂತೆಯೇ ಅಂದನು.
ಸೊ ಇಲ್ಲಿ ನಿಕೋದೇಮ ಒಬ್ಬ ಪಂಡಿತನಾಗಿದ್ದ, ಅವನೊಬ್ಬ ಬೋಧಕನಾಗಿದ್ದ, ಯಹೂದ್ಯರ ಬೋಧಕನಾಗಿದ್ರು ಕೂಡ ಅವನಿಗೆ ಶಾರೀರಿಕವಾದ ವಿಷಯಗಳು ಗೊತ್ತಿತ್ತು, ಧರ್ಮಶಾಸ್ತ್ರದ ಒಂದು ನಿಯಮಗಳು ಆಜ್ಞೆಗಳು ಗೊತ್ತಿತ್ತೆ ವಿನಃ ಆತ್ಮಿಕ ವಿಷಯಗಳು ಗೊತ್ತಿರ್ಲಿಲ್ಲ, ಪರಲೋಕದ ವಿಷಯಗಳು ಗೊತ್ತಿರ್ಲಿಲ್ಲ. ಹಾಗಾಗಿ ಯೇಸು ಕ್ರಿಸ್ತನು ಪರಲೋಕದ ವಿಷಯಗಳನ್ನ, ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಬೋಧನೆ ಮಾಡ್ತಾ ಇದ್ರಿಂದ ಅವನು ಬಂದು ಕೇಳೋದೇನ್ ಗೊತ್ತಾ?
ಹೊಸದಾಗಿ ಹುಟ್ಟಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೇನೆ ಯೇಸು ಸ್ವಾಮಿ ಹೇಳುವಂಥದ್ದು, ಒಬ್ಬ ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟಲಿಲ್ಲ ಅಂದ್ರೆ ಅವ್ನು ದೇವರಾಜ್ಯಕ್ಕೆ ಹೋಗೋದಿಲ್ಲ ಅಂತ. ದೇವರಾಜ್ಯಕ್ಕೆ ಏನೋ ಆಜ್ಞೆಗಳನ್ನ ಅನುಸರಿಸೋದ್ರ ಮೂಲಕ ಹೋಗ್ಬೋದು ಅಂತ ಅನ್ಕೊಂಡ್ರೆ ತಪ್ಪಲ್ವಾ? ಒಂದ್ ವೇಳೆ ನಾವು ಆಜ್ಞೆಗಳನ್ನ ಅನುಸರಿಸಿ ಅಥವಾ ಧರ್ಮಶಾಸ್ತ್ರವನ್ನ ಅನುಸರಿಸಿ ಪರಲೋಕಕ್ಕೆ ಹೋಗ್ಬೋದು ಅನ್ನೋದಾಗಿದ್ರೆ ಯೇಸು ಸ್ವಾಮಿ ಇನ್ನೇನಕ್ ಬಂದ್ರು? ಯಾರು ಅನುಸರಿಸ್ತಾರೋ ಅವರನ್ನ ಪರಲೋಕಕ್ಕೆ ನಡೆಸ್ತಾ ಇದ್ರು, ಇಲ್ಲ ಅಂದ್ರೆ ನರ್ಕಕ್ಕೆ ಹಾಕ್ತಾ ಇದ್ರು. ಮನುಷ್ಯರ ಕೈಲಿ ಯಾರ ಕೈಲೂ ಧರ್ಮಶಾಸ್ತ್ರದಂತೆ ನಡೆಯಕ್ ಆಗಲ್ಲ ಅಂತಾನೆ ಯೇಸು ಕ್ರಿಸ್ತನ್ ಬಂದಿದ್ದು. ಯೇಸು ಸ್ವಾಮಿನೇ ಸ್ವತಃ ಅದನ್ನ ಹೇಳಿದ್ರು, ನಾನ್ ಬಂದಿದ್ದು ಧರ್ಮಶಾಸ್ತ್ರವನ್ನ ನೆರವೇರಿಸೋದಕ್ಕೆ, ಅದನ್ನ ತೆಗೆದು ಹಾಕಕ್ಕಲ್ಲ ಅಂತ ಹೇಳಿ. ಇನ್ನೊಂದು ವಚನವನ್ನು ಓದ್ಕೊಳ್ಳೋಣ, ಇಲ್ಲಿ ಇಲ್ಲ ಅದು. 2 ಕೊಲಸೆ 2ನೇ ಅಧ್ಯಾಯ 16, 16, 17, 18.
ಹೀಗಿರುವುದರಿಂದ ತಿಂದು ಕುಡಿಯುವ ವಿಷಯದಲ್ಲಿಯೂ ಹಬ್ಬ, ಅಮಾವಾಸ್ಯೆ, ಸಬ್ಬತ್ತು ಎಂಬಿವುಗಳ ವಿಷಯದಲ್ಲಿಯೂ ನಿಮ್ಮನ್ನು ದೋಷಿಗಳೆಂದು ಯಾರೂ ಎಣಿಸಬಾರದು. ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿವೆ. ಇವುಗಳ ನಿಜ ಸ್ವರೂಪವು ಕ್ರಿಸ್ತನೇ. ಕೆಲವರು ಅತಿ
ಸಾಕು. ಸೊ ಇಲ್ಲಿ ನಾವು ನೋಡ್ತಿರೋದೇನು, 16, 17 ನಾವು ನೋಡುವಾಗ 16 ಏನ್ ಹೇಳುತ್ತಂದ್ರೆ, ನಾವ್ ಏನ್ ತಿಂತೀವಿ ಕುಡಿತೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಕಾಗಿಲ್ಲ. ತುಂಬಾ ಹಬ್ಬ, ಅಮಾವಾಸ್ಯೆ, ಸಬ್ಬತ್ತು ಎಮ್ಮಿಗಳ ಬಗ್ಗೆ ತುಂಬಾ ಜನ ನಮ್ಮನ್ನ ದೂಷಿಸ್ತಾರೆ, ದೋಷಿಗಳು ಅಂತ ಎಣಿಸ್ತಾರೆ. ಸಬ್ಬತ್ ದಿನ ತುಂಬಾ ಮುಖ್ಯ, ಅಮಾವಾಸ್ಯೆ, ಹಬ್ಬ ಹರಿದಿನಗಳು ತುಂಬಾ ಮುಖ್ಯ. ಓ ನೀನ್ ಅದ್ ತಿಂತೀಯ, ನೀನ್ ಇದ್ ತಿಂತೀಯ, ನೀನ್ ಅದ್ ಕುಡಿತೀಯ, ಇದ್ ಕುಡಿತೀಯ. ಸೊ ಇದರಿಂದ ನಾವು ದೋಷಿಗಳಾಗೋದಿಲ್ಲ ಅಂತ ವಾಕ್ಯ ಹೇಳುತ್ತೆ. ಆದ್ರೆ ಬೈಬಲ್ ಅಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಹೇಳಿರೋದೆಲ್ಲವೂ ಕೂಡ 17ನೇ ವಚನ ತುಂಬಾ ಸ್ಪಷ್ಟ ಹೇಳುತ್ತೆ, ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯೆಯಾಗಿವೆ, ಇವುಗಳ ನಿಜ ಸ್ವರೂಪವು ಕ್ರಿಸ್ತನೇ ಅಂತ. ಅಂದ್ರೆ ಈಗ ಸಬ್ಬತ್ ದಿನ ಆಗ್ಲಿ, ಅಮಾವಾಸ್ಯೆ ಆಗ್ಲಿ, ಹಬ್ಬಗಳು ನಾವೇನ್ ಹೇಳ್ತೀವಿ, ಈಗ 3 ಹಬ್ಬಗಳ ಬಗ್ಗೆ ನಾವ್ ಯಾವಾಗ್ಲೂ ಮಾತಾಡ್ತೀವಿ. ಪಸ್ಕ ಹಬ್ಬ, ಪಂಚಶತಮದ ಹಬ್ಬ ಆಗ್ಲಿ, ಗುಡಾರಗಳ ಹಬ್ಬ ಆಗ್ಲಿ, ಇವೆಲ್ಲವೂ ಕೂಡ ಕ್ರಿಸ್ತನಿಗೆ ಛಾಯೆ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಇದನ್ನ ನಂಬೋದಿಲ್ಲ. ಛಾಯೆ ಅಂದ್ರೆ ಏನು? ನೆರಳು. ಬರ್ಬೇಕಾಗಿರೋ ಒಂದು ನಿಜ ಸ್ವರೂಪವಾದ ಕ್ರಿಸ್ತನಿಗೆ ಇವೆಲ್ಲ ಸೂಚನೆ ಆಗಿವೆ ಅಂತ ಹೇಳ್ಬಿಟ್ಟು ಅದನ್ನೇ ಹೇಳ್ತಾ ಇರ್ತೀವಲ್ಲ. ಹಳೆ ಒಡಂಬಡಿಕೆ ಬರ್ಬೇಕಾಗಿರೋ ಕ್ರಿಸ್ತನ ಬಗ್ಗೆ ಮಾತನಾಡ್ತಾ ಇದ್ರೆ, ಹೊಸ ಒಡಂಬಡಿಕೆ ಬಂದಿರುವ ಕ್ರಿಸ್ತನ ಬಗ್ಗೆ ಮಾತನಾಡ್ತಾ ಇದೆ ಎಂಬುದಾಗಿ. ಹಾಗಾಗಿ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಬಂದಿದ್ದೇನಕ್ಕೆ? ನಮ್ಮನ್ನ ರಕ್ಷಿಸೋದಕ್ಕೆ. ಸೊ ಆತನು ಹೇಳ್ತಾ ಇರುವಂತದ್ದು ಆತ್ಮನಿಂದಲೂ ಮತ್ತು ಆ ನೀರಿನಿಂದ ನಾವು ದೀಕ್ಷಾಸ್ನಾನ ಪಡ್ಕೋಬೇಕು ಅಥವಾ ಹುಟ್ಟಬೇಕು ಅಂತ ಹೇಳ್ತಿರೋದು. ಇದರಿಂದ ಅಂದ್ರೆ ಆತ್ಮನಿಂದ ಹುಟ್ಟಿದ್ರೇನೆ ನಾವು ಹೊಸದಾಗಿ ಹುಟ್ಟುತ್ತೀವಿ ವಿನಃ ಈ ಹಬ್ಬ ಹರಿದಿನನೋ ಅಥವಾ ಈ ಒಂದು ಸಬ್ಬತ್ತೋ ಅಥವಾ ಆಜ್ಞೆಗಳನ್ನು, ಹಳೆ ಒಡಂಬಡಿಕೆ ಆಚಾರಗಳನ್ನ ಅದನ್ನ ನಾವು ಆಚರಿಸೋದ್ರ ಮೂಲಕ ಅಲ್ಲ. ಇವೆಲ್ಲ ನಾವು ನೋಡಿದ್ರೆ ಇದು ಯಹೂದ್ಯರ ಧರ್ಮದ ಉತ್ಸಾಹ ಮತ್ತೆ ಔಪಚಾರಿಕತೆ ಮತ್ತು ಒಳ್ಳೆಯ ನಿಯಮಗಳಿಂದ ನಾವ್ ಯಾರು ಕೂಡ ಹೊಸದಾಗಿ ಹುಟ್ಟೋದಕ್ಕೆ ಆಗೋದಿಲ್ಲ. ಅದು ಪವಿತ್ರಾತ್ಮನಿಂದ ಮಾತ್ರನೇ ನಾವು ಹೊಸದಾಗಿ ಹುಟ್ಟಕ್ಕಾಗೋದು. ಅದಕ್ಕೇನೆ ಪರಿಶುದ್ಧಾತ್ಮ ಕಳಿಸಲ್ಪಟ್ಟಿರೋದು. ಪರಿಶುದ್ಧಾತ್ಮನ ಮೂಲಕನೇ ನಾವು ಯೇಸುವನ್ನ ಕರ್ತನಾಗಿ ಅಂಗೀಕರಿಸ್ಕೊಳ್ಳೋದು. ಎರಡನೇದಾಗಿ ನಾವು ನೋಡುವಾಗ ಯೋಹಾನ್ ಸುವಾರ್ತೆ 10ನೇ ಅಧ್ಯಾಯ 10 ಮತ್ತು 11 ಓದೋಣ.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೋ ಅವುಗಳಿಗೆ ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು. ನಾನೇ ಒಳ್ಳೆ ಕುರುಬನು. ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ.
ಆಮೆನ್. ತುಂಬಾ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ಯೇಸು ಸ್ವಾಮಿ. ಆತನ ಏನಕ್ಕೆ ಬಂದಿದ್ದಾರೆ? 10ನೇ ವಚನದಲ್ಲಿ ಎರಡು ಭಾಗ ಇದೆ. ಮೊದಲನೇ ಭಾಗ ಸೈತಾನ್ ಬಗ್ಗೆ ಮಾತನಾಡುತ್ತೆ. ಆ ಕಳ್ಳ ಕುರುಬನು ಯಾರು? ಸೈತಾನ. ಅವನ್ ಬರೋದು ಕದ್ದುಕೊಳ್ಳೋದಕ್ಕೆ, ಕುಯ್ಯೋದಕ್ಕೆ, ಹಾಳು ಮಾಡೋದಕ್ಕೆ. ಆದ್ರೆ ಯೇಸು ಕ್ರಿಸ್ತನ್ ಹೇಳ್ತಾ ಇರೋದು, ನಾನಾದರೂ ಅವಳಿಗೆ ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು. 11 ಇನ್ನೂ ಸ್ಪಷ್ಟವಾಗಿ ಹೇಳೋದೇನಂದ್ರೆ, ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ ಅಂತ ಹೇಳಿ. ಯೇಸು ನಮ್ಮ ಒಳ್ಳೆ ಕುರುಬನು, ನಾವು ಆತನ ಕುರಿಗಳು. ಅಂದ್ರೆ ನಮ್ಮ ಆತ್ಮಗಳನ್ನ ರಕ್ಷಿಸೋದಕ್ಕಾಗಿ ಆತನ ಬಂದಿರೋದು ಅಂತ. ತನ್ನ ಪ್ರಾಣ ಕೊಡಕ್ ಬಂದಿರೋದು ನಮ್ಮ ದೇಹಗಳನ್ನ ರಕ್ಷಿಸೋದಕ್ಕಲ್ಲ, ನಮ್ಮ ಆತ್ಮಗಳನ್ನ <clears throat> ರಕ್ಷಿಸೋದಕ್ಕೆ. ಯೇಸು ಅಲ್ಲದೆ ನಮ್ಮನ್ನ ಯಾರು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸ್ವತಃ ಆತನಲ್ಲೇ ನಾವು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ. ಕೊನೆಯದಾಗಿ ಇನ್ನೊಂದು ವಚನ ಓದೋಣ. ಯೋಹಾನ್ ಸುವಾರ್ತೆ 11:25, 26.
ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಇದನ್ನು ನಂಬುತ್ತೀಯಾ ಎಂದು ಹೇಳಿದನು.
ಆಮೆನ್. ತುಂಬಾ ಸ್ಪಷ್ಟವಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಿರೋದು. ಯಾರಿದನ್ನ ಹೇಳಕ್ಕಾಗುತ್ತೆ? ಯಾರಿದುವರೆಗೂ ಹೇಳಿದ್ದಾರೆ ಈ ಪ್ರಪಂಚದಲ್ಲಿ? ಬೇರೆ ಯಾವುದೇ ದೇವರು ಈ ತರ ಹೇಳಲಿಕ್ಕೆ ಸಾಧ್ಯನಾ? ಹೇಳಿದಾರ ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ ಅಂತ?
ನನ್ನನ್ನು ನಂಬುವವನು ಸತ್ತರೂ ಬದುಕ್ತಾನೆ ಅಂತ ಹೇಳ್ತಿರೋದು. ಯಾಕಂದ್ರೆ ಯೇಸು ಸತ್ತು ಬದುಕಿದ್ದಾರೆ ಮತ್ತು ಆತ ನಂಬುವವರು ಕೂಡ ಅಷ್ಟೇ ಸತ್ರು ಬದುಕ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಿರೋದು. ಇದು ರಕ್ಷಣೆಗೆ ಸೂಚನೆ ತಾನೆ. ನಾವು ಸತ್ತು ಸಮಾಧಿಯಲ್ಲೇ ಇರೋದು ರಕ್ಷಣೆ ಅಲ್ಲ. ಸತ್ತು ಮತ್ತೆ ಎದ್ದು ಬರೋದು, ಪುನರುತ್ಥಾನ ಹೊಂದೋದು, ಪರಲೋಕಕ್ಕೆ ಹೋಗೋದು, ಅದು ರಕ್ಷಣೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮನ್ನ ಪುನರುತ್ಥಾನಗೊಳಿಸಿ ದೇವರ ಬಳಿಗೆ, ದೇವರ ರಾಜ್ಯದಲ್ಲಿ ನಮ್ಮನ್ನ ನಡೆಸಲಿಕ್ಕೆ ಯೇಸು ಕ್ರಿಸ್ತನು ಬಂದಿರೋದು, ನಮ್ಮ ಆತ್ಮಗಳನ್ನ ರಕ್ಷಿಸೋದಕ್ಕಾಗಿ. ಸೊ ಆತನ ನಂಬುವವರು ರಕ್ಷಣೆ ಹೊಂದ್ತಾರೆ, ಆತ ನಂಬುವವರು ಸತ್ರು ಬದುಕ್ತಾರೆ, ಆತ ನಂಬುವವರು ನಿಜವಾಗ್ಲೂ ಆ ಪುನರುತ್ಥಾನವನ್ನು ಹೊಂದುತ್ತಾರೆ ಅಂತ ಹೇಳ್ಬಿಟ್ಟು ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ. ಸೊ ಅನೇಕ ವಚನಗಳು ಅನೇಕ ಕಡೆ ಇದ್ರೂ ಕೂಡ ನಾಲ್ಕು ಸುವಾರ್ತೆಗಳಲ್ಲಿ ನೋಡುವಾಗ ಅನೇಕ ಕಡೆ ಈ ರಕ್ಷಣೆ ಕುರಿತಾಗಿ ಯೇಸು ಕ್ರಿಸ್ತನು ಮಾತನಾಡ್ತಾ ಇದ್ದಾನೆ. ಹಾಗಾಗಿ ಆತನ ಒಂದು ಸಾರ್ವಜನಿಕ ಸೇವೆಯಲ್ಲಿ ಮೊದಲನೇದಾಗಿ ಯೇಸು ಕ್ರಿಸ್ತನು ಮಾತನಾಡಿದಂತಹ ಅಥವಾ ಅತ್ಯಧಿಕವಾಗಿ ಪ್ರಸ್ತಾಪನೆ ಮಾಡಿದಂತಹ ವಿಷಯ ರಕ್ಷಣೆ ಬಗ್ಗೆ ಎಂಬುದಾಗಿ ಯಾವಾಗ್ಲೂ ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಎರಡನೇದಾಗಿ ಆತನು ಮಾಡಿದಂತ ಎರಡನೇ ವಿಷಯ ಏನು? ದೇವರು ಮಾತನಾಡಿದಂತ ಎರಡನೇ ವಿಷಯ ಸುವಾರ್ತಾ ಸೇವಾ ವಿಧಾನ ಏನು ಅಂತ. ಅಂದ್ರೆ ಯಾವ ರೀತಿ ನಾವು ಸುವಾರ್ತೆ ಸೇವೆ ಮಾಡಬೇಕು, ಅದರ ವಿಧಾನಗಳು ಏನು ಅಂತ ಹೇಳ್ಬಿಟ್ಟು. ಇವತ್ತು ಅನೇಕ ವಿಧಾನಗಳಿವೆ. ನಾವು ಕೂಡ ಬೈಬಲ್ ಕಾಲೇಜಲ್ಲಿ ಓದುವಾಗ ಆ ಎವಾಂಜಲಿಸಮ್ ಯಾವ ರೀತಿ ಮಾಡಬೇಕು, ಮೆಥಡ್ ಆಫ್ ಎವಾಂಜಲಿಸಮ್ ಅಂತ ಹೇಳ್ಬಿಟ್ಟು ಅನೇಕ ರೀತಿಯಲ್ಲಿ ಟೀಚ್ ಮಾಡಿದ್ದಾರೆ. ಅನೇಕ ವಿಷಯಗಳಿವೆ. ಆದ್ರೆ ನಾವು ಇಲ್ಲಿ ನೋಡ್ತಿರೋದು ಯೇಸು ಕ್ರಿಸ್ತನ ಹೇಳ್ಕೊಟ್ಟಿರುವಂತಹ ಒಂದು ಸುವಾರ್ತಾ ಸೇವೆಯ ವಿಧಾನ ಏನು ಅಂತ ಒಂದೆರಡು ವಿಷಯಗಳನ್ನ ನಾವು ನೋಡುವಾಗ ಯೋಹಾನ ಸುವಾರ್ತೆ 13 1ರಿಂದ 15ನೇ ತನಕ, 15ನೇ ವಚನ ತನಕ ನಾವು ನೋಡುವಾಗ ಅದರಲ್ಲಿ ಒಂದು ಕೆಲವು ವಿಷಯಗಳನ್ನ, ಕೆಲವು ವಚನಗಳನ್ನ ಮಾತ್ರ ನೋಡೋಣ. 13ನೇ ಅಧ್ಯಾಯ ಅದರಲ್ಲಿ 12ರಿಂದ 15 ಓದೋಣ.
ಆತನು ಅವರ ಕಾಲುಗಳನ್ನು ತೊಳೆದ ಮೇಲೆ ತನ್ನ ಮೇಲುಹೊದಿಕೆಯನ್ನು ಹಾಕಿಕೊಂಡು ತಿರುಗಿ ಕೂತುಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ನಾನು ನಿಮಗೆ ಮಾಡಿದ್ದು ಏನೆಂದು ಗೊತ್ತಾಯಿತೋ? ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ. ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ಕರ್ತನು ಗುರುವೂ ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ.
ಸೊ ಇದು ದೇವರು ತೋರಿಸಿದಂತ ಸುವಾರ್ತಾ ಸೇವಾ ವಿಧಾನ. ಇವತ್ತಿನ ಸೇವಕರು ಹೇಗಿದ್ದಾರೆ ಜಸ್ಟ್ ಯೋಚನೆ ಮಾಡಿ ನೋಡಿ.
ನಾವೇನೋ ಯಾರನ್ನೋ ನ್ಯಾಯ ತೀರ್ಪು ಮಾಡಕ್ಕಿಲ್ಲಿ ಇಲ್ಲ. ಆದ್ರೆ ಇವತ್ತಿನ ಸೇವಕರು ಸೇವಕರಾಗಿದ್ದಾರ ಅಥವಾ ಅವರೇ ಯಜಮಾನರಾಗಿ ಗುರುಗಳಾಗಿದ್ದಾರ ಗೊತ್ತಿಲ್ಲ. ಇಲ್ಲಿ ದೇವ್ರು ಹೇಳ್ತಿರೋದು ಕರ್ತನು ಗುರುವು ನಾನೇ, ನೀವ್ ಹೇಳಿದ್ದು ಸರಿ, ಆದ್ರೆ ಕರ್ತನು ಗುರುವಾಗಿರುವ ನಾನೇ ನಿಮ್ಮ ಪಾದಗಳನ್ನ ತೊಳೆದಿರುವಾಗ, ನಿಮ್ಮ ಕಾಲುಗಳನ್ನ ತೊಳೆದು ಸೇವೆ ಮಾಡಿರುವಾಗ ನೀವು ಕೂಡ ಇದನ್ನ ಮಾಡುವ ಹಂಗಿನಲ್ಲಿದ್ದೀರಿ ಅಂತ ಹೇಳ್ಬಿಟ್ಟು ಇವತ್ತು ಎಷ್ಟು ಜನ ಸೇವಕರು ವಿಶ್ವಾಸಿಗಳು ಅಥವಾ ಜನರ ಕಾಲುಗಳನ್ನ ತೊಳೆಯುವಂತ ಮನೋಭಾವದಲ್ಲಿದ್ದಾರೋ ಗೊತ್ತಿಲ್ಲ. ನಮ್ಮ ಸ್ಟೂಡೆಂಟ್ಸ್ಗೆ ಗೊತ್ತು, ನಾವು ಬೈಬಲ್ ಕಾಲೇಜಲ್ಲಿ ನಾನು ಟೀಚರ್ ಆಗಿದ್ದಾಗ ಒಂದು ಸುಮಾರು ಒಂದು 30-35 ಜನ ಸ್ಟೂಡೆಂಟ್ಸ್ ಇದ್ರು. ಒಂದು 6 ತಿಂಗಳು ನಾನು ಸತತವಾಗಿ ಅಲ್ಲೇ ಇದ್ದೆ, ಬೈಬಲ್ ಕಾಲೇಜಲ್ಲಿ ಇದ್ಕೊಂಡು ಟೀಚ್ ಮಾಡ್ತಾ ಇದ್ದೆ. ಅವಾಗ ತಿಂಗಳಿಗೊಂದ್ಸಲಿ ನೈಟ್ ಪ್ರೇಯರ್ ಇಡ್ತಾ ಇದ್ವಿ, ಆಲ್ ನೈಟ್ ಪ್ರೇಯರ್. ಶುಕ್ರವಾರ ಒಂದು 10 ಗಂಟೆಗೆ ನಾವು ಪ್ರೇಯರ್ ಕೂತ್ಕೊಂಡ್ರೆ ಮುಂಜಾನೆ 5 ಗಂಟೆ ತನಕನೂ ಪ್ರಾರ್ಥನೆ ಮಾಡ್ತಾ ಇದ್ವಿ. ಅದರಲ್ಲಿ ಈ ಕಾಲ್ ತೊಳೆಯುವಂತ ಒಂದು ಭಾಗ ಕೂಡ ಇರ್ತಿತ್ತು. ನೀರೆಲ್ಲ ತಂದಿಟ್ಬಿಟ್ಟು ಕೊನೆಯದಾಗಿ ಎಲ್ಲರೂ ಒಬ್ಬೊಬ್ರನ್ನ ಕೂರ್ಸೋದು, ಒಬ್ರು ಕೂತ್ಕೊಂಡ್ರೆ ಎಲ್ಲರೂ ಬಂದು ಅವ್ರ ಕಾಲು ತೊಳೆಯುವಂಥದ್ದು, ಮತ್ತೆ ಆ ಟವಲಿಂದ ಒರೆಸುವಂಥದ್ದು. ಇದು ಏನೋ ತೋರ್ಸ್ಕೊಳಕ್ ಮಾಡುವಂಥದ್ದಲ್ಲ, ಆದ್ರೆ ಅಂತ ಒಂದು ಮನೋಭಾವ ಇರಬೇಕು ಅಂತ ದೇವ್ರೇ ಇದನ್ನ ಮಾಡಿ ತೋರಿಸ್ತಾರೆ. ಒಂದ್ ವೇಳೆ ಇದು ಇಂಪಾರ್ಟೆಂಟ್ ಅಲ್ಲ ಅಂದಿದ್ರೆ ದೇವ್ರ ಏನಕ್ಕೆ ಮಾಡ್ತಿದ್ರು? ಪ್ರತಿಯೊಬ್ಬ ಸೇವಕನು ಈಗ ನಾವ್ ಹಿಂದೂ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದಿರೋದ್ರಿಂದ ಗುರುಗಳ ಪಾದ ಪೂಜೆ ಶಿಷ್ಯರು ಮಾಡ್ತಾರೆ. ಯಾವ ಗುರು ಕೂಡ ಶಿಷ್ಯರ ಪಾದ ತೊಳೆಯೋದು, ಶಿಷ್ಯರ ಪಾದ ಮುಟ್ಟೋದು ನಾವ್ ಇದುವರೆಗೂ ನೋಡಿಲ್ಲ. ಗುರು ಅಂದ ತಕ್ಷಣ ಅವ್ರ ಮೇಲಿರ್ತಾರೆ, ಶಿಷ್ಯರು ಅಂದ ತಕ್ಷಣ ಅವರು ಕೆಳಗ್ ಕೂತ್ಕೊಂಡು ಪಾದಗಳನ್ನು ಹೊತ್ಕೊಂಡು ಪಾದ ಸೇವೆ ಮಾಡ್ತಿರ್ತಾರೆ. ಆದ್ರೆ ಯೇಸು ಕ್ರಿಸ್ತನು ಎಲ್ಲರಿಗಿಂತ ವಿಭಿನ್ನ. ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇರೋದು, ನಾನು ಏನ್ ಕಲಿಸ್ತಿದ್ದೀನೋ ಅದನ್ನ ನೀವು ಕೂಡ ಕಲ್ತ್ಕೊಂಡು ಅದನ್ನ ಮಾಡ್ಬೇಕು ಅಂತ. ದೊಡ್ಡವನ್ ಆಗ್ಬೇಕು ಅನ್ಕೊಂಡಿರೋನು ಚಿಕ್ಕವನಾಗ್ಬೇಕು. ಒಂದ್ ವೇಳೆ ಹೆಚ್ಚಿಸ್ಕೊಳ್ಳೋನ್ ತಗ್ಗಿಸಲ್ಪಡ್ತಾನೆ, ನಾವು ತಗ್ಗಿಸ್ಕೊಳ್ಬೇಕು ಅಂತ ದೇವ್ರು ಹೇಳ್ಕೊಡ್ತಿರೋದು. ಸೇವಾ ಮನೋಭಾವನೆ ಇರ್ಬೇಕು, ಸೇವಕನ ಮನೋಭಾವ. ಇವತ್ತು ಹೆಸರು ಮಾತ್ರ ಸೇವಕ, ಆದ್ರೆ ಸೇವಕನ ಮನೋಭಾವ ಒಂದೂ ಇಲ್ಲ. ಸೇವಕನ ಒಂದು ಮನಸ್ಥಿತಿ ಎಷ್ಟು ಜನ ಸೇವಕರಲ್ಲಿ ಇದೆಯೋ ಗೊತ್ತಿಲ್ಲ. ಹೆಸರು ಮಾತ್ರ ಸೇವಕರು, ಆದ್ರೆ ಅವರೇ ಯಜಮಾನರ ತರ ಆಡ್ತಿರ್ತಾರೆ, ಅವರೇ ಆ ಸಭೆಗೆ ಆ ಸೇವೆಗೆ ಬಾಸ್ಗಳ ತರ ಆಡ್ತಿರ್ತಾರೆ. ಅಲ್ಲ, ಒಂದ್ ವೇಳೆ ಆ ರೀತಿ ಮನೋಭಾವ ನಮ್ಮಲ್ಲಿದ್ರು ಕೂಡ ನಾವು ಸರಿಪಡಿಸ್ಕೋಬೇಕು. ನಾವ್ ಯಾವತ್ತಿಗೂ ಸೇವಕರೇ, ನಾವು ಕ್ರಿಸ್ತನ ಸೇವಕರು, ಜನರ ಸೇವಕರು. ಎರಡನೇದಾಗಿ ನಾವು ನೋಡುವಾಗ ಎರಡನೇ ವಚನ ಯೋಹಾನ್ ಸುವಾರ್ತೆ 12:24 ಓದೋಣ.
ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸಾಯದಿದ್ದರೆ ಒಂದೇಯಾಗಿ ಉಳಿಯುವುದು, ಸತ್ತರೆ ಬಹಳ ಫಲ ಕೊಡುವುದು.
ಆಮೇನ್. ಸೊ ದೇವರಲ್ಲಿ ಹೇಳ್ತಾ ಇರೋದು, ನೀನು ನಾನು ಗೋಧಿ ಕಾಳಾಗಿದ್ದೇವೆ. ನೀನು ನಾನು ಗೋಧಿ ಕಾಳಾಗಿದ್ದೇವೆ. ಸೇವೆಗಾಗಿ ಹೋಗುವಂತ ನಾವು ಗೋಧಿ ಕಾಳು. ಇನ್ನೊಬ್ಬನ ಬದುಕಿಸ್ಬೇಕು ಅಂದ್ರೆ ನಾವು ಸಾಯ್ಬೇಕು ಅಂತ. ನಾವು ಸಾಯದೇ ಇದ್ರೆ, ನಮ್ಮನ್ನ ನಾವು ಸಾಯಿಸ್ಕೊಂಡಿಲ್ಲ ಅಂದ್ರೆ, ನಮ್ಮನ್ನ ನಾವು ಸಿಲುವೆಗೆ ಹಾಕ್ಸ್ಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಫಲ ಕೊಡಕ್ ಆಗಲ್ಲ ಅಂತಾನೆ ದೇವ್ರು ಹೇಳ್ತಿದ್ದಾರೆ. ಆ ತ್ಯಾಗ ಮತ್ತು ಮರಣದ ಮೂಲಕ ಫಲ ನೀಡ್ಬೋದು ಅಂತ. ಅನೇಕ ವಿಷಯಗಳನ್ನ ನಾವು ತ್ಯಾಗ ಮಾಡ್ಬೇಕಾಗಿದೆ, ಅನೇಕ ವಿಷಯಗಳನ್ನ ನಾವು ಸಾಯಿಸ್ಬೇಕಾಗಿದೆ. ಅದ್ರ ಮೂಲಕನೇ ನಾವು ಅನೇಕರನ್ನ ಬದುಕ್ಸಕ್ಕಾಗುತ್ತೆ. ಅನೇಕ ಆತ್ಮಗಳನ್ನ ಫಲ ಕೊಡೋದು ಅಂದ್ರೆ ಏನು? ಅನೇಕರನ್ನ ದೇವರಲ್ಲಿ ನಡ್ಸೋದು, ಅನೇಕರನ್ನ ರಕ್ಷಣೆಯಲ್ಲಿ ನಡ್ಸೋದು. ಸೊ ಎರಡು ವಿಷಯ ಮನಸ್ಸಲ್ಲಿದ್ರೆ ಸಾಕು, ಬೇರೆ ಎಲ್ಲವೂ ಕೂಡ ಹಿಂಬಾಲಿಸುತ್ತೆ. ಬೇರೆ ಎಲ್ಲವುಗಳಿಗಿಂತ ಅತ್ಯಂತ ಪ್ರಾಮುಖ್ಯ ಒಂದು ಸೇವಕನ ಮನೋಭಾವ, ಇನ್ನೊಂದು ತ್ಯಾಗ ಮತ್ತು ಮರಣದ ಒಂದು ಮನೋಭಾವ. ಸೇವೆ ಮಾಡೋಲಿಕ್ಕೆ ಯಾವಾಗಲೂ ಸಿದ್ಧರಾಗಿರ್ಬೇಕು ಮತ್ತು ತ್ಯಾಗ ಮಾಡ್ಲಿಕ್ಕೆ, ಸೇವೆಗಾಗಿ, ಆತ್ಮಗಳಿಗಾಗಿ ಸಾಯೋದಕ್ಕೂ ರೆಡಿಯಾಗಿರ್ಬೇಕು ಸೇವೆಯಲ್ಲಿ. ಎರಡು ವಿಧಾನಗಳು. ಮೂರನೇದಾಗಿ ನಾವು ನೋಡ್ತೇವೆ ಸಭೆಯ ಕರ್ತವ್ಯ ಏನು ಎಂಬುದಾಗಿ ದೇವರು ಹೇಳ್ಕೊಟ್ಟಂತದ್ದು ಮಿಷನ್. ಸಭೆಯ ಕರ್ತವ್ಯ ಏನು? ಒಂದು ವಚನ ಓದ್ಕೊಳ್ಳೋಣ, ಯೋಹಾನ ಸುವಾರ್ತೆ 2:1-11. ಆ ಒಂದು ಸಮಯ ಇಲ್ಲ, ಹಾಗಾಗಿ ಆ ಎರಡರಲ್ಲಿ ಒಂದು ಎರಡನ್ನ ಮಾತ್ರ ಓದೋಣ.
ಮೂರನೇ ದಿನದಲ್ಲಿ ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಯೇಸುವಿನ ತಾಯಿ ಅಲ್ಲಿ ಇದ್ದಳು. ಯೇಸುವನ್ನು ಆತನ ಶಿಷ್ಯರನ್ನು ಮದುವೆಗೆ ಕರೆದರು.
ಆಮೇನ್. ಅಲ್ಲಿರೋದೇನು ಗೊತ್ತಾ? ಈಗ ಮೊದಲನೇದು ಕಾನಾ ಊರಲ್ಲಿ ಮದುವೆ ನಡೀತಾ ಇತ್ತು ಅಂತ, ಯೇಸುವಿನ ತಾಯಿ ಕೂಡ ಅಲ್ಲಿದ್ದಳು ಅಂತ. ಆದ್ರೆ ಎರಡನೇ ವಚನ ಸ್ವಲ್ಪ ಧ್ಯಾನಿಸಿ, ಯೇಸುವನ್ನು ಆತನ ಶಿಷ್ಯರನ್ನು ಮದುವೆಗೆ ಕರೆದರು ಅಂತ. ಯೇಸುವನ್ನು ಕೂಡ ಕರೆದರು, ತಾಯಿ ಇದ್ರು, ಆದ್ರೆ ಯೇಸುವನ್ನು ಸೆಕೆಂಡ್ ಆಪ್ಷನ್ ಇರ್ಬೋದು. ಆದ್ರೆ ಆ ಮದುವೆಗೆ ಯೇಸು ಯಜಮಾನನಾದ. ಆ ಮದುವೆಯಲ್ಲಿ ಯೇಸು ಯಜಮಾನನಾಗಿರೋದ್ರಿಂದಲೇ ಅವರ ಮಾನ ಮರ್ಯಾದೆ ಉಳಿತು. ಆ ಕಾನ ಮದುವೆ ಅದ್ಭುತವಾಗಿ ಮಾರ್ಪಡ್ತು. ಯೇಸುವನ್ನ ಅವ್ರು ಕರೆದಿದ್ದಕ್ಕೇನೆ, ಯೇಸುವನ್ನ ಅವ್ರ ಯಜಮಾನರು ಮಾಡಿದ್ದಕ್ಕೇನೆ, ಅದೇ ತಾಯಿ, ಯೇಸುವಿನ ತಾಯಿ ಕೂಡ ಯೇಸುವಿಗೆ ಆ ಪಟ್ಟ ಕೊಟ್ರು. ಯೇಸುವೆ, ನೀನೇನಾದ್ರೂ ಅನ್ಕೊಂಡ್ರೆ ಸಾಧ್ಯವಾಗತ್ತೆ, ನೀನೇನಾದ್ರೂ ಮಾಡು ಅಂತ ಹೇಳ್ಬಿಟ್ಟು ಆ ಯಜಮಾನನ ಸ್ಥಾನ. ಅಲ್ಲಿ ಮನೆ ಯಜಮಾನ ಬೇರೆ, ಆ ಮದುವೆ ಯಜಮಾನ ಬೇರೆ. ಅವನ್ ತಾನೇ ಅಲ್ಲಿ ದ್ರಾಕ್ಷರಸ ತೀರೋಗಿದ್ರೆ ಅವನ್ ತಾನೇ ತಲೆ ಕೆಡ್ಸ್ಕೋಬೇಕು. ಮರಿಯಳು ಬಂದು ಯೇಸುಗೆ ಯಾಕೆ ಹೇಳ್ತಾ ಇದೆ? ಯಾಕಂದ್ರೆ ಯೇಸುಗೆ ಗೊತ್ತು ನಿಜವಾದ ಯಜಮಾನ ಯಾರು ಆ ಮದುವೆಗೆ.
ಎಲ್ಲರ ಮೇಲೆ ಯಜಮಾನ ಯಾರು ಅಂತ ಅಲ್ಲಿ ಗೊತ್ತು. ಅದಕ್ಕೋಸ್ಕರ ಯೇಸುಗೆ ಹೇಳ್ತಿರೋದಕ್ಕೆ ಸಭೆಯ ಯಜಮಾನ ಅಂದ್ರೆ ಆ ಒಂದು ಮದುವೆ ಸಭೆಗೆ ಸೂಚನೆ ಆಗೋದಾದ್ರೆ, ನಮ್ಮೆಲ್ಲರ ಸಭೆಯ ಒಂದು ಕರ್ತವ್ಯ ಏನು, ಮಿಷನ್ ಏನು ಅಂದ್ರೆ ಯೇಸುವನ್ನ ಕರ್ತನಾಗಿ ಘೋಷಿಸುವಂಥದ್ದು. ನಮ್ಮ ಸಭೆಗೆ ಯೇಸುವೇ ಕರ್ತನು, ನಮ್ಮ ಸಭೆಗೆ ಯೇಸುವೇ ಒಡೆಯನು ಅಂತ ಹೇಳ್ಬೇಕು. ಯಾವಾಗ್ಲೂ ಕೂಡ ಆತನೇ ನಮ್ಮ ಸಭೆಗಳಿಗೆ ತಲೆಯಾಗಿರ್ಬೇಕು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಸಭೆಗೆ ಯಾವತ್ತೂ ಕೂಡ ಸೇವಕರಲ್ಲ, ಯಜಮಾನ್ರು. ನಮ್ಮ ನಮ್ಮ ಸಭೆಗಳು ನಮಗಂತ ದೇವ್ರ ಸಭೆ ಕೊಟ್ಟಿರ್ಬೋದು, ನಾವು ಕಷ್ಟಪಟ್ಟು ಆ ಸಭೆನ ಕಟ್ಟಿರ್ಬೋದು, ಅನೇಕ ಶ್ರಮೆಗಳನ್ನ ಅನುಭವಿಸಿರ್ಬೋದು. ಆದ್ರೂ ಕೂಡ ಆ ಕ್ರಿಸ್ತನು ನಮ್ ಜೊತೆ ಇಲ್ಲ ಅಂದಿದ್ರೆ, ಕ್ರಿಸ್ತನು ಆ ಸಭೆನ ಕಟ್ಟಿಲ್ಲ ಅಂದಿದ್ರೆ ಆ ಸಭೆ ಇದುವರೆಗೂ ಇರ್ತಿರ್ಲಿಲ್ಲ, ಇನ್ಮೇಲೂ ಇರಲ್ಲ. ಸೊ ಹಾಗಾಗಿ ಆ ಸಭೆಗೆ ಕ್ರಿಸ್ತನ ಯಜಮಾನ ಅನ್ನೋದು ಮರಿಬಾರ್ದು. ಈ ವಾಕ್ಯದಿಂದ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ಲಿ. ಇನ್ನ ಮಿಕ್ಕ ಮೂರು ವಿಷಯಗಳು ಮುಂದಿನ ವಾರ ನಾವು ನೋಡೋಣ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಮ್ಮ ಸಂಗಡ ಮಾತನಾಡೋದಕ್ಕಾಗಿ ಸ್ತೋತ್ರ. ಇಲ್ಲಿ ಕೂಡಿ ಬಂದಿರುವಂತ ನಮ್ಮೆಲ್ಲರನ್ನ ದೇವರೇ ಬಲಪಡಿಸಿರಿ. ಹೌದು ಸ್ವಾಮಿ, ನಿಮ್ಮ ಬೋಧನೆಗಳನ್ನು ನಾವು ಅಳವಡಿಸಿಕೊಂಡು ಅದರಂತೆ ನಡೆಯಲು ಕೃಪೆ ತೋರಿಸಿ. ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆಯಾದ ದೇವರೇ, ಆಮೆನ್.